ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 8ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 12 ಅಪವರ್ತಿಸುವಿಕೆ ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಈಗಾಗಲೇ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಅಭ್ಯಾಸ 12.1 ಹಿಂದಿನ ವಿಡಿಯೋದಲ್ಲಿ ಪ್ರಶ್ನೆ ಸಂಖ್ಯೆ 1 ಬಿಡಿಸಿದ್ದೇವೆ. ಇವಾಗ ಪ್ರಶ್ನೆ ಸಂಖ್ಯೆ 2 ನೋಡೋಣ. ಈ ಕೆಳಗಿನ ಬೀಜೋಕ್ತಿಗಳನ್ನು ಅಪವರ್ತಿಸಿ. ಅದರಲ್ಲಿ ಒಂದನೇದು 7x - 42. ಇದನ್ನ ಯಾವ ರೀತಿ ಬಿಡಿಸೋದಂತೇಳಿ ನೋಡೋಣ. ಒಂದನೇದು 7x - 42. 7x 7 into X ಅಂತ ಬರ್ತೀನಿ, ಮೈನಸ್ಗೆ ಮೈನಸ್ಸು, 42ನ್ನು 7 ಇಂಟು 6 ಅಂತ ಬರ್ತೀನಿ. ಅಂದರೆ 7 6 42, ಹಾಗಾಗಿ 7 ಇಂಟು 6 ಅಂತ ಬರ್ತೀನಿ. ಇವಾಗ ಎರಡೂ ಕಡೆ ಏನಿದೆ 7 ಕಾಮನ್ ಇದೆ, ಹಾಗಾಗಿ 7ನ್ನು ಹೊರಗೆ ತೆಗೆದೀನಿ. ತೆಗೆದಾಗ ಇಲ್ಲಿ ಏನು ಉಳಿಯುತ್ತೆ, ಎಕ್ಸ್ ಉಳಿಯುತ್ತೆ. ನೆಕ್ಸ್ಟ್ ಮೈನಸ್ಗೆ ಮೈನಸ್ಸು, ಇಲ್ಲೇನು ಉಳಿಯುತ್ತೆ, 6 ಉಳಿಯುತ್ತೆ. ಅಂದರೆ ಏನಾಯ್ತು, 7 ಇಂಟು ಎಕ್ಸ್ ಮೈನಸ್ 6 ಆಗುತ್ತದೆ. ನೆಕ್ಸ್ಟ್ ಲೆಕ್ಕ 6p - 12q. 6pಯನ್ನು 6 ಇಂಟು ಪಿ ಅಂತ ಬರ್ತೀನಿ. ನೆಕ್ಸ್ಟ್ ಮೈನಸ್ಗೆ ಮೈನಸ್ಸು, 12qವನ್ನು 2 ಇಂಟು 6q ಅಂತೇಳಿ ಬರ್ತೀನಿ. ಇವಾಗ ಇಲ್ಲಿ ನೋಡ್ಬೋದು ನೀವು, ಎರಡು ಕಡೆ ಏನು ಸೇಮ್ ಇದೆ, ಇಲ್ಲಿ 6 ಇದೆ, ಇಲ್ಲಿ 6 ಇದೆ, ಹಾಗಾಗಿ 6ನ್ನು ಹೊರಗಡೆ ಇಟ್ಟಿನಿ. ನೆಕ್ಸ್ಟ್ ಇಲ್ಲಿ ಏನು ಉಳಿಯುತ್ತೆ, ಪಿ ಮೈನಸ್ಗೆ ಮೈನಸ್ಸು, ನೆಕ್ಸ್ಟ್ ಇಲ್ಲಿ ಏನು ಉಳಿಯುತ್ತೆ, 2 ಇಂಟು ಕ್ಯೂ ಐತೆ, ಹಾಗಾಗಿ 2 ಕ್ಯೂ ಅಂತ ಬರ್ತೀನಿ. ಅಂದರೆ 6 ಇಂಟು ಬ್ರೆಕೆಟ್ ಪಿ ಮೈನಸ್ 2 Q ಆಗುತ್ತದೆ. ನೆಕ್ಸ್ಟ್ ಲೆಕ್ಕ 7a² ಪ್ಲಸ್ 14a. ಈ 7a ಸ್ಕ್ವೇರನ್ನು 7 ಇಂಟು ಎ ಇಂಟು ಎ ಅಂತ ಬರ್ತೀನಿ. ನೆಕ್ಸ್ಟ್ ಪ್ಲಸ್ 14ಎಯನ್ನು 7 ಇಂಟು 2 ಇಂಟು ಎ ಅಂಥೇಳಿ ಬರ್ತೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ 7 ಇದೆ, ಇಲ್ಲಿ 7 ಇದೆ, ಹಾಗಾಗಿ 7 ಅಂತ ಬರ್ತೀನಿ. ನೆಕ್ಸ್ಟ್ ಇಲ್ಲಿ ಎ ಇದೆ, ಇಲ್ಲಿ ಎ ಇದೆ, ಹಾಗಾಗಿ ಎ ಬರ್ತೀನಿ. ಅಂದರೆ ಇಲ್ಲಿ 7 ಎ ಕಾಮನ್ ಇದೆ, ಇಲ್ಲಿ 7 ಎ ಕಾಮನ್ ಇದೆ, ಹಾಗಾಗಿ 7 ಎಯನ್ನು ಹೊರಗೆ ಬರ್ತೀನಿ. ಇಲ್ಲಿ ಏನು ಉಳಿಯುತ್ತೆ, ಎ ಉಳಿಯುತ್ತೆ, ಪ್ಲಸ್ಗೆ ಪ್ಲಸ್ಸು, ಇಲ್ಲೇನು ಉಳಿಯುತ್ತೆ, 2 ಬರುತ್ತೆ. ಹಾಗಾಗಿ 7a into A plus 2 ಆಗುತ್ತದೆ. ನೆಕ್ಸ್ಟ್ ಲೆಕ್ಕ ಮೈನಸ್ 16 ಜೆಡ್ ಪ್ಲಸ್ 20 ಜೆಡ್ ಕ್ಯೂಬ್. ಈ 16 ಜೆಡ್ಡನ್ನು ಏನಂತ ಬರುತ್ತೆ ಅಂದರೆ ಮೈನಸ್ 2 into 2 into 2 into 2 into Z plus 20 Z ಕ್ಯೂಬನ್ನು 2 into 2 into 5 into Z into Z into Z ಅಂತೇಳಿ ಬರಿತೀನಿ. ಇಲ್ಲಿ 2 2 ಇದೆ, ಇಲ್ಲಿ 2 2 ಇದೆ, ಹಾಗಾಗಿ ಎರಡುಗಳನ್ನ 2 ಕಾಮನ್ ತೆಗ್ದೀನಿ. ನೆಕ್ಸ್ಟು ಇಲ್ಲಿ ಜೆಡ್ ಇದೆ, ಒಂದು ಜೆಡ್ ಇದೆ, ಇಲ್ಲಿ ಜೆಡ್ ಇದೆ, ಜೆಡ್ಡನ್ನು ಕಾಮನ್ ತೆಗ್ದೀನಿ. ಇವಾಗ 2 ಇಂಟು 2 ಇಂಟು ಜೆಡ್ಡನ್ನು ಕಾಮನ್ ತೆಗೆದಾಗ ಏನು ಉಳಿಯುತ್ತೆ ಇಲ್ಲಿ, ಇನ್ನು 2 ಜೆಡ್ 2 2 ಉಳಿತಾವ, ಅಂದರೆ 2 ಎರಡ್ಲೆ 4, ಮೈನಸ್ಗೆ ಮೈನಸ್ಸು, ಇದು ಪ್ಲಸ್ ಇದೆ ಪ್ಲಸ್ಸು, ನೆಕ್ಸ್ಟು ಇಲ್ಲಿ ಐದಿದೆ, ಐದು, ಇನ್ನೇನು ಉಳಿಯುತ್ತೆ? ಜೆಡ್ ಇಂಟು ಜೆಡ್ ಉಳಿಯುತ್ತೆ. ಹಾಗಾಗಿ ಜೆಡ್ ಸ್ಕ್ವೇರ್ ಅಂತೇಳಿ ಬರ್ತೀನಿ. ಇವಾಗ ಎರಡು ಇಂಟು ಎರಡು ಅಂದರೆ ನಾಲ್ಕು, ಜೆಡ್ಗೆ ಜೆಡ್ಡು ಅಂದರೆ ನಾಲ್ಕು ಜೆಡ್ ಆಯಿತು. Next minus four plus five Z square ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, 20 ಎಲ್ ಸ್ಕ್ವೇರ್ ಎಮ್ ಪ್ಲಸ್ 30 A L M. 20 L square ಎಮ್ಮನ್ನು ಎರಡು ಇಂಟು ಎರಡು ಇಂಟು ಐದು ಇಂಟು ಎಲ್ ಸ್ಕ್ವೇರನ್ನು L into L into M plus 30 A L ಎಮ್ಮನ್ನು ಎರಡು ಇಂಟು ಮೂರು ಇಂಟು ಐದು ಇಂಟು ಎಲ್ ಇಂಟು ಎಮ್ ಅಂತೇಳಿ ಬರ್ತೀನಿ. ಇವಾಗ ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ, ಹಾಗಾಗಿ ಎರಡು ಬರ್ತೀನಿ. ನೆಕ್ಸ್ಟ್ ಏನು ಕಾಮನ್ ಇದೆ ನೋಡೋಣ. ಇಲ್ಲಿ ಐದಿದೆ, ಇಲ್ಲಿ ಐದಿದೆ, ಹಾಗಾಗಿ ಐದು. ಇಲ್ಲಿ ಎಲ್ ಇದೆ, ಇಲ್ಲಿ ಎಲ್ ಇದೆ, ಹಾಗಾಗಿ ಎಲ್ ಅಂತೇಳಿ ಬರ್ತೀನಿ. ನೆಕ್ಸ್ಟು ಇಲ್ಲಿ ಎಮ್ ಇದೆ, ಇಲ್ಲಿ ಎಮ್ ಇದೆ, ಹಾಗಾಗಿ ಎಮ್ ಅಂತೇಳಿ ಬರ್ತೀನಿ. ಇವಾಗ ಈ ಕಾಮನ್ ತೆಗೆದಾಗ ಏನು ಉಳಿಯುತ್ತೆ? ಇಲ್ಲಿ ಎರಡು ಎಲ್ ಪ್ಲಸ್ಗೆ ಪ್ಲಸ್, ಇಲ್ಲಿ ಏನು ಉಳಿಯುತ್ತೆ? ಮೂರು ಎಮ್ ಉಳಿಯುತ್ತದೆ. ಹಾಗಾಗಿ ಎರಡು ಐದಲೇ ಹತ್ತು, ಎಲ್ ಇಂಟು ಎಮ್ ಅಂದರೆ ಎಲ್ ಎಮ್. ನೆಕ್ಸ್ಟು ಎರಡು ಎಲ್ ಪ್ಲಸ್ ಮೂರು ಎಮ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, ಐದು ಎಕ್ಸ್ ಸ್ಕ್ವೇರ್ ವೈ ಮೈನಸ್ 15 ಎಕ್ಸ್ ವೈ ಸ್ಕ್ವೇರ್. ಇದನ್ನ ಐದು ಎಕ್ಸ್ ಸ್ಕ್ವೇರ್ ವೈನ ಯಾವ ರೀತಿ ಬರಿತೀನಿ ಅಂದರೆ ಐದು into X into X into Y minus 15 X Y ಸ್ಕ್ವೇರನ್ನು ಐದು ಇಂಟು ಮೂರು into X into Y into Y ಅಂತೇಳಿ ಬರಿತೀನಿ. ಇದರಲ್ಲಿ ಯಾವ ಕಾಮನ್ ಬರುತ್ತಾವ ಅಂದರೆ ಐದು into X into Y common ಬರ್ತೈತಿ. ಇಲ್ಲಿ ಏನು ಉಳಿತೈತಿ? ಎಕ್ಸ್ ಉಳಿಯುತ್ತೆ, ಮೈನಸ್ಗೆ ಮೈನಸ್ಸು. ಇಲ್ಲಿ ಕಾಮನ್ ತೆಗೆದ್ಮೇಲೆ ಮೂರು ವೈ ಉಳಿಯುತ್ತದೆ. ನೆಕ್ಸ್ಟು ಐದಕ್ಕೆ ಐದು, ಎಕ್ಸ್ ಇಂಟು ವೈ ಅಂದರೆ X Y. Next X minus three Y. Next ಲೆಕ್ಕ, 10 ಎ ಸ್ಕ್ವೇರ್ ಮೈನಸ್ 15 ಬಿ ಸ್ಕ್ವೇರ್ ಪ್ಲಸ್ 20 C square. ಈ 10 ಎ ಸ್ಕ್ವೇರನ್ನು ಎರಡು ಇಂಟು ಐದು ಇಂಟು ಎ ಇಂಟು ಎ ಅಂತ ಬರ್ತೀನಿ. ಮೈನಸ್ಗೆ ಮೈನಸ್ಸು. 15 ಬಿ ಸ್ಕ್ವೇರನ್ನು ಮೂರು ಇಂಟು ಐದು ಇಂಟು ಬಿ ಇಂಟು ಬಿ ಅಂತ ಬರಿತೀನಿ. ನೆಕ್ಸ್ಟ್ ಪ್ಲಸ್ಗೆ ಪ್ಲಸ್ಸು, 20ನ್ನು ಎರಡು ಇಂಟು ಎರಡು ಇಂಟು ಐದು ಅಂತ ಬರಿತೀನಿ. ಸಿ ಸ್ಕ್ವೇರನ್ನು ಸಿ ಇಂಟು ಸಿ ಅಂತೇಳಿ ಬರಿತೀನಿ. ಇದರಲ್ಲಿ ಮೂರಲ್ಲಿ ಕಾಮನ್ ಇರೋದು ಯಾವುದಂದರೆ ಐದು, ಹಾಗಾಗಿ ಐದನ್ನು ಹೊರಗಡೆ ಬರೋದು. ನೆಕ್ಸ್ಟ್ ಬ್ರೆಕೆಟ್ನಲ್ಲಿ ಏನು ಉಳಿತಂದರೆ ಎರಡು ಎ ಸ್ಕ್ವೇರ್ ಮೈನಸ್ ಮೂರು ಬಿ ಸ್ಕ್ವೇರ್ ಪ್ಲಸ್ ನಾಲ್ಕು ಸಿ ಸ್ಕ್ವೇರ್ ಉಳಿಯುತ್ತದೆ. ನೆಕ್ಸ್ಟ್ ಲೆಕ್ಕ, X square Y Z plus X Y square Z plus X Y Z square. ಈ ಎಕ್ಸ್ ಸ್ಕ್ವೇರ್ ವೈ ಝೆಡನ್ನು X into X into Y into Z ಅಂತ ಬರಿತೀನಿ. ಪ್ಲಸ್ಗೆ plus X Y square ಝೆಡನ್ನು X into Y into Y into Z ಅಂತ ಬರಿತೀನಿ. ನೆಕ್ಸ್ಟ್ ಪ್ಲಸ್ಗೆ ಪ್ಲಸ್ಸು, ಎಕ್ಸ್ ವೈ ಜೆಡ್ ಸ್ಕ್ವೇರನ್ನು x into y into z into z ಅಂತೇಳಿ ಬರ್ತೀನಿ. ಈ ಮೂರದ್ರಲ್ಲಿ ಸಾಮಾನ್ಯ ಅಪವರ್ತನ ಏನಿದೆ? X into y into z ಇದೆ. ಹಾಗಾಗಿ ಅದನ್ನು ಹೊರಗಡೆ ತೆಗ್ದೀನಿ. ನೆಕ್ಸ್ಟ್ ಏನು ಉಳಿಯುತ್ತೆ ಇಲ್ಲಿ? X plus y plus z ಉಳಿಯುತ್ತದೆ. Next x into y into z ಅಂದರೆ x y z, next x plus y plus z ಆಗುತ್ತದೆ. ಇದನ್ನು ನೀವು ಇಲ್ಲಿ ಡೈರೆಕ್ಟಾಗಿ ಪ್ರಶ್ನೆ ನೋಡಿ ಹೇಳ್ಬೋದು. ಇಲ್ಲಿ ಎಕ್ಸ್ ಎಕ್ಸ್ ಸ್ಕ್ವೇರ್ ಎರಡಿದೆ, ಇಲ್ಲಿ ಎಕ್ಸ್ ಇದೆ, ಎಕ್ಸ್ ಇದೆ ಅಂದರೆ ಒಂದು ಎಕ್ಸ್ ಹೊರಗೆ ಬರುತ್ತೆ. ನೆಕ್ಸ್ಟು ವೈ ಒಂದು ಹೊರಗೆ ಬರ್ತೈತಿ, ನೆಕ್ಸ್ಟ್ ಜೆಡ್ ಒಂದು ಹೊರಗೆ ಬರುತ್ತೆ. ಅಂದರೆ ಎಕ್ಸ್ ವೈ ಜೆಡ್ ಹೊರಗೆ ಬರುತ್ತೆ. ಇಲ್ಲಿ ಏನು ಉಳಿಯುತ್ತೆ? ನೆಕ್ಸ್ಟ್ ಎಕ್ಸ್ ಉಳಿಯುತ್ತೆ, ವೈ ಉಳಿಯುತ್ತೆ, ಜೆಡ್ ಉಳಿಯುತ್ತೆ. ಅದನ್ನು ನೀವು ಡೈರೆಕ್ಟಾಗಿ ಬರಿಬೋದು. ನೆಕ್ಸ್ಟ್ ಲೆಕ್ಕ, a x square y plus b x y square plus c x y z. A x square ವೈಯನ್ನು a into x into x into y ಅಂತ ಬರ್ತೀನಿ. ನೆಕ್ಸ್ಟ್ ಪ್ಲಸ್ಗೆ ಪ್ಲಸ್ಸು, ಬಿ ಎಕ್ಸ್ ವೈ ಸ್ಕ್ವೇರನ್ನು b into x into y into y ಅಂತ ಬರ್ತೀನಿ. ನೆಕ್ಸ್ಟ್ ಪ್ಲಸ್ಗೆ ಪ್ಲಸ್ಸು, ಸಿ ಎಕ್ಸ್ ವೈ ಜೆಡ್ಡನ್ನು c into x into y into z ಅಂತ ಬರ್ತೀನಿ. ಇದರಲ್ಲಿ ಸಾಮಾನ್ಯ ಅಪವರ್ತನ ಯಾವುದಿದೆ ಅಂದರೆ ಎಕ್ಸ್ ಇಂಟು ವೈ ಇದೆ. ಹಾಗಾಗಿ ಎಕ್ಸ್ ಇಂಟು ವೈ ಅಂತ ಬರ್ತೀನಿ. ಇಲ್ಲಿ ಎಕ್ಸ್ ಇಂಟು ವೈ ತೆಗೆದ್ರೆ ಎ ಎಕ್ಸ್ ಉಳಿಯುತ್ತೆ, ಪ್ಲಸ್ಗೆ ಪ್ಲಸ್ಸು, ಎಕ್ಸ್ ವೈಯನ್ನು ತೆಗೆದ್ರೆ ಏನು ಉಳಿಯುತ್ತೆ? ಬಿ ಇಂಟು ವೈ, ಹಾಗಾಗಿ ಬಿ ವೈ, ಪ್ಲಸ್ಗೆ ಪ್ಲಸ್ಸು, ಎಕ್ಸ್ ವೈಯನ್ನು ತೆಗೆದ್ರೆ ಏನು ಉಳಿಯುತ್ತೆ? ಸಿ ಜೆಡ್ ಉಳಿಯುತ್ತೆ, ಹಾಗಾಗಿ ಸಿ ಜೆಡ್ ಅಂತ ಬರ್ತೀನಿ. ಎಕ್ಸ್ ಇಂಟು ವೈ ಅಂದರೆ x y into a x plus b y plus c z ಆಗುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ 2 ಮುಕ್ತಾಯವಾಯಿತು. ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡೋಣ. ಪ್ರಶ್ನೆ ಸಂಖ್ಯೆ 3ನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಎಷ್ಟಾಗುತ್ತೆ ಅಷ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.